ನಮಸ್ಕಾರ ಗೆಳೆಯರೇ, Vacchus Channelಗೆ ಸ್ವಾಗತ. ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ಲವೇ? ಆದ್ರಿಂದ ಈ ದಿನ ನಾನು ನಿಮಗೆ ತಾಜಾ ಮಾವಿನ ಹಣ್ಣಿನ ಆಮ್ರಸವನ್ನು ಹೇಗೆ ಮಾಡುವುದೆಂದು ತಿಳಿಸುತ್ತೇನೆ. ಇದನ್ನು ಪೂರಿ, ಚಪಾತಿ ಹಾಗೂ ಇತರ ತಿಂಡಿಯೊಂದಿಗೆ ತಿನ್ನಬಹುದು. ಇದನ್ನು ಮಾಡಲು ನಾಲ್ಕರಿಂದ ಐದು ಒಳ್ಳೆ ಮಾಗಿದ ಮಾವಿನ ಹಣ್ಣುಗಳು, ಫ್ಲೇವರಿಗಾಗಿ ಮುಕ್ಕಾಲು ಒಣಶುಂಠಿ ಪೌಡರ್, ಒಂದು ಕಪ್ ಸಕ್ಕರೆ ಹಾಗೂ ಸ್ವಲ್ಪ ನೀರು. ಮೊದಲು ಮಾವಿನ ಹಣ್ಣುಗಳನ್ನು ಚೆನ್ನಾಗಿ ತೊಳೆದು ಅದರ ಸಿಪ್ಪೆಯನ್ನು ಈ ರೀತಿಯಾಗಿ ತುಂಡರಿಸಬೇಕು. ಬಳಿಕ ಇದನ್ನು ಚೆನ್ನಾಗಿ ಕಿವುಚಬೇಕು. ಇದರ ಸಿಪ್ಪೆಯನ್ನು ಬದಿಗಿಡಬೇಕು. ಮಾವಿನ ಪಲ್ಪನ್ನು ತೆಗೆದ ಬಳಿಕ ಇದರ ಓಂಟೆಯನ್ನು ಸಿಪ್ಪೆಯೊಂದಿಗೆ ಬದಿಗಿಡಬೇಕು. ಈ ಸಿಪ್ಪೆ ಹಾಗೂ ಓಂಟೆಯನ್ನು ಸರಿಯಾಗಿ ಕಿವುಚಿ ಸ್ವಲ್ಪ ನೀರು ಹಾಕಿ ಆದಷ್ಟು ಪಲ್ಪ್ ಬರುವ ತನಕ ಕಿವುಚಿ ನಂತರ ಬಿಸಾಡಬೇಕು. ಹಿಂದೆ ಮದುವೆ ಮುಂಜಿಗಳಲ್ಲಿ ಇದನ್ನು ಮಾಡುತ್ತಿದ್ದರು. ಆಗ ಇದನ್ನು ಸಾಮಾನ್ಯವಾಗಿ ಮ್ಯಾಂಗೋಲಾ ಎಂದು ಕರೆಯುತ್ತಿದ್ದರು. ಮಿಕ್ಸಿ ಜಾರಲ್ಲಿ ತೆಗೆದ ಮಾವಿನ ಹಣ್ಣಿನ ಪಲ್ಪ್, ಒಂದು ಕಪ್ ಸಕ್ಕರೆ, ಐಸ್ ಕ್ಯೂಬ್ನೊಟ್ಟಿಗೆ ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಬಬೇಕು. ನಾನು ಇಲ್ಲಿ ಒಂದು ಕಪ್ ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ನೀವು ನಿಮ್ಮ ಸ್ವಾದಕ್ಕನುಸಾರವಾಗಿ ಸಕ್ಕರೆಯನ್ನು ತೆಗೆದುಕೊಳ್ಳಬಹುದು. ಏಕೆಂದರೆ ಮಾವಿನ ಹಣ್ಣು ಹೆಚ್ಚಾಗಿ ಸಿಹಿಯಾಗಿರುತ್ತದೆ. ಚೆನ್ನಾಗಿ ರುಬ್ಬಿದ ಬಳಿಕ ಒಂದು ಪಾತ್ರೆಯಲ್ಲಿ ಈ ಮಾವಿನ ಹಣ್ಣಿನ ಪಲ್ಪನ್ನು ಹಾಕಿ ಬಳಿಕ ಸಿಪ್ಪೆ ಹಾಗೂ ಉಂಟೆಯಿಂದ ತೆಗೆದ ಉಳಿದ ಪಲ್ಪನ್ನು ಕೂಡ ಇದರೊಟ್ಟಿಗೆ ಸೇರಿಸಬೇಕು. ಮತ್ತು ಇದಕ್ಕೆ ಸ್ವಾದಿಷ್ಟಾನುಸಾರವಾಗಿ ಒಂದು ಚಮಚ ಒಣಶುಂಠಿಯ ಪೌಡರನ್ನು ಸೇರಿಸಬೇಕು. ಈ ಒಣಶುಂಠಿಯ ಪೌಡರನ್ನು ಏಕೆ ಸೇರಿಸುವುದೆಂದರೆ ಸಿಹಿಯು ಸ್ವಲ್ಪವಾದರೂ ಕಡಿಮೆಯಾಗಿ ಅದಕ್ಕೆ ಒಳ್ಳೆಯ ಫ್ಲೇವರನ್ನು ಕೂಡ ಕೊಡುತ್ತದೆ. ಬಳಿಕ ಇವೆಲ್ಲವನ್ನು ಚೆನ್ನಾಗಿ ಕಲಸಬೇಕು. ನಿಮಗೆ ಇನ್ನೂ ತಣ್ಣಗೆ ಆಗಬೇಕಾದಲ್ಲಿ ಎರಡು ಮೂರು ಗಂಟೆಗಳ ಕಾಲ ಫ್ರಿಜ್ಜಿನೊಳಗಿಟ್ಟು ನಂತರ ಸೇವಿಸಿದರೂ ಸರಿಯಾಗುತ್ತದೆ. ದಯವಿಟ್ಟು ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿ ಗೆಳೆಯರೇ. ಧನ್ಯವಾದ.